ನಾನು.
ಅಪ್ಪನ ಮಗ ಜರ್ಕರ್ ಅದಾನ ಅಂದಿರಿ ಅಂದ್ರ ತಿಥಿ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ವಾರ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು, ಅವನ ಜನ್ಮದ ಹೆಸರು ಏನ್ ಇಟ್ಟಿದ್ದ, ಹುಟ್ಟಿದ್ದ ಯಾವ ಊರ, ಯಾವ ವಾರದಾಗ?
ಹಾ ಹೌದು ಹೌದಲ್ಲ. ಆ ಎಲ್ಲಿ ಗಣಪತಿನ ಮೊದಲು ಕುಣಿಸಿದ್ರು ಈ ಗಣಪತಿ.
ಹಾ, ಏನ ಅಪ್ಪ ಹುಟ್ಟ ಅಪ್ಪನ ತಯಾರು ಮಾಡ್ಯಾನ ಅಂದ್ಯಂದ್ರ ಇಲ್ರಿ, ಅವ್ವ ತಯಾರು ಮಾಡ್ಯಾಳ ಅಂದಿ ಸುಮ್ಮ ಮಗ ಆಗಿ ನನ್ನ ಹಿಂಬಾಲ ಬೆನ್ನತ್ತು ಸೆರಿಗಿನ್ಯಾಗ ಮುಚ್ಚಿಟ್ಕೊಂಡು ನಿನ್ನ ಮೆಟ್ಟಿಗೆ ಹಸ್ತಾನ.
ಹೌದು. ಹಾ ಹೌದು ಹೌದಲ್ಲ.
ಮತ್ತ ಅಪ್ಪ ಅಂತೇಳಿ ನನ್ನ ಸಂಗಟ ವಾದ ಹಚ್ಚಿದಿ, ವಾರ ನಕ್ಷತ್ರ ದಿನಾಂಕ ತಿಥಿ ಇಸ್ವಿ ಸಮೇತ ಹೇಳ್ಬೇಕ.
ಹಾ ಹೌದು ಹೇಳಬೇಕು.
ಮೈ ನೋಡ್ರಿ ನೀವ, ಈ ಗಂಡ ದೇವ್ರೆಲ್ಲ ಹೆಂಗ, ಗಂಡ ದೇ ಹೆಣ್ಣು ದೇವ್ರ ಕಮ್ಮಿ ಅತ್ತ, ಗಂಡ ದೇವ್ರ ದೊಡ್ಡ ಅಂತ ಹೇಳತ್ಯಾರ.
ಏನು ಹೆಂಗ ತಂಗಿ? ಆ ಹೇಳ್ಯಾರಲ್ಲ ದೊಡ್ಡ ತಂದ.
ಗಂಡ ದೇವ್ರ ದೊಡ್ಡ ಅಂತ ಹೇಳಿದಿ, ನಮ್ಮ ಹೆಣ್ಣು ದೇವ್ರ ಸವಾರಿ ಬರ್ಬೇಕಾದ್ರೆ ಹೆಂಗ ಬರ್ತತ್ರಿ?
ಹಾ ಹೆಂಗ ಬರ್ತೈತಿ ತಂಗಿ?
ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವ್ರ ಎಲ್ಲ ಬರ್ಬೇಕಾದ್ರ ಹುಲಿ ಮ್ಯಾಲ ಕೂತ್ ಬರ್ತಾವ.
ಯಾರು ಆದ್ರು. ಹೌದು ಹೌದು ನಕ್ಕೊತ್ತ.
ಅಗದಿ ಹುಲಿ ಮ್ಯಾಲ ವಕ್ರ ಮುಖ ನಕ್ರ ಹೊಳಿತಿತ್ತು ಹಂಗ ವಕ್ರ ಮುಖ ಇಟ್ಕೊಂಡು ಕೈಯಾಗ ತಲವಾರ್ ಹಿಡ್ಕೊಂಡು ಹುಲಿ ಮ್ಯಾಲ ಕೂತ ಬರ್ತಾವ.
ಹೌದು ಹೌದು ಹೌದವ.
ಇವ್ರ ಗಂಡ ದೇವ್ರ ದೊಡ್ಡ ಅದಾವಲ್ಲ ಇವ, ಬರೇ ಒಂದ ಸಣ್ಣದ ಗುದ್ನ್ಯಾಗ ಹೋಗು ಇಲಿ ಮ್ಯಾಲ ಬರ್ತಾವ ಇವು.
ಆ ಇವ್ರು ಹೆಂಗ ಕರಿಮೋತಿದ ಇಲಿ.
ನಮ್ಮ ಹೆಣ್ಣು ದೇವ್ರ ಹುಲಿ ಮ್ಯಾಲ, ನಿಮ್ಮ ಗಂಡ ದೇವ್ರ ಇಲಿ ಮ್ಯಾಲ ಯಾಕೆ ಬರ್ತೈತಿ?
ಹೌದ. ಇಲಿ ಮ್ಯಾಲ ಇಲಿ ಮ್ಯಾಲ ಇಲಿ
ಅಲ್ಲಿಗೆ ಇಲ್ಲಿಗೆ ಡೊಳ್ಳೆಡಿಗೆ ಬಿಟ್ಟುಕೊಂಡು ಕೂತಾನ, ಹೊಟ್ಟಿ ಒಂದು ಆನಿ ಮ್ಯಾಲ್ರೆ ಬರ್ಬೇಕಾಗಿತ್ತಲ್ಲ ಯಾಕ?
ಬರ್ಬೇಕಾಗಿತ್ತಲ್ಲ. ಎದ್ರ ಸಂಬಂಧ ಮತ್ತೇನ್ರಿ?
ಮೈದೊಂದ್ರಿ ನಮ್ಮ ಎಲ್ಲಾ ದೇವ್ರು ಇದರ ಬದ್ರ ಭೇಟಿ ಕೊಡ್ಬೇಕಾದ್ರ ನಕ್ಕೋತ ಕೆಲ್ಕೋತ ಭೇಟಿ ಕೊಡ್ತಾವ ನಮ್ಮ ಹೆಣ್ಣು ದೇವ್ರ.
ಹೌದಲ್ಲ ತಂಗಿ, ನಮ್ಮದು ಹೆಣ್ಣು ದೇವ್ರು.
ಇವ್ರ ಗಂಡ ದೇವ್ರ ಹಂಗಲ್ರಿ, ಇವು ಸುನ್ನಾಳ ದೇವ್ರ ಹೆಂಗ ನೋಡ್ರಿ.
ಇವರು ಹೆಂಗ ಹೆಂಗ್ಯವ? ಹ
ಗಣಪತಿನ ಕುಣಿಸಿದ ಬಳಕ ಗಣಪತಿ ನೀರ್ನ್ಯಾಗ ಒಗಿಲಾಕ ಒಯ್ತಾರ.
ಹೌದು ಹೌದು ಒಯ್ತಾರಲ್ಲ.
ಗಣಪತಿ ನೀರ್ನ್ಯಾಗ ಒಗಿಲಾಕ ಒಯ್ಯುವಂತ ಟೈಮ್ ಅದೊಳಗ ಆ ಕಡೆದ ಬುಟ್ಟ್ಯಾಗ ಅಗಸಿ ಒಳಗ ಜೋಕುಮಾರ್ ಬರ್ತಿರ್ತಾನ.
ಏನಾತು? ಹಾ ಬರ್ತಾರಲ್ಲ ಜೋಕುಮಾರ.
ಗಣಪತಿನ ಹೊತ್ಕೊಂಡಂತ ಹಿರಿಯ ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ತಾರೆ ಇಂತಾರ ಹಿರಿಯರು?
ಹಿರಿಯರತ್ತಾರೆ, ಏ ತಮ್ಮ, ಅಗಸ್ಯಾಗ ಬುಟ್ಟ್ಯಾಗ ಕುತ್ಕೊಂಡ ಜೋಕುಮಾರ್ ಬರ್ಲತ್ತೇನ್ರಿ ಅವನ ನೆದರ್ ಎಲ್ರೆ ಗಣಪತಿ ಮ್ಯಾಲ ಬಿದ್ದಿಗಿದ್ದಿತ್ತ, ಗಣಪತಿ ಮೋತಿ ಮುಚ್ಚ್ರಿ ಅಂತ ಹೇಳ್ತಾರ.
ಏನಂತ? ಹಾ ಹೌದಲ್ಲ, ಬಿದ್ದಿತ್ತ. ಹೌದು, ಹಿರಿಯರು ಹೇಳ್ತಾರಲ್ಲ.
ಯಾಕ?
ಯಾಕ
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ, ಅವ್ರನ್ನ ಬೆಳೆಸ್ಲಕ್ಕ ಬಂದಾನ ಈ ಸುನ್ನಾಳದ ಇವನು ಒಂದು ಗಂಡ ದೇವ್ರ.
ಗಂಡ ದೇವ್ರ ಗಂಡ ದೇವ್ರಲ್ಲ ಇವನು. ಏ ಮೂರು ಮಂದಿ ಗಂಡ ದೇವ್ರು ಅದು.
ಹಾ, ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದಾಡ್ಯಾರೋ, ಇಬ್ಬರಿಗೆ ಇದ್ರ ಬದ್ರ ಮಾರಿ ಯಾಕಾಗಂಗಿಲ್ಲ.
ಹೌದು ಹೌದು ಹೌದು. ಯಾಕಾಗುದಿಲ್ಲ ಪ್ರಥಮದಲ್ಲಿ?
ಮಾ ಇನ್ನೊಂದ್ರಿ ನೋಡ್ರಿ, ಗಣಪತಿ ಮುಂದ ಹಣ್ಣ ಹಂಪ್ಲ ಮೋದಕ ಎಲ್ಲಾ ತರ ಚೀಸ್ ಇಡ್ತಾರ.
ಮತ್ತೇನಾಯ್ತು? ಏ ಇಡ್ತಾರ.
ಎಲ್ಲಾ ತರ ಚೀಸ್ ಇಡ್ಲಕ್ಕಾಗಿನೂ ಇನ್ನೂ ಒಂದು ಚೀಸ್ ಇಡ್ತಾರ, ಒಂದು ಉತ್ತರಾಣಿ ಮತ್ತು ಒಂದು ಕರಿಕಿ.
ಯಾವುದು? ಹಾ
ವಿಶೇಷ ನಮ್ಮ ಕಡೆ ಕರಿಕಿ ಕತ್ತಿಗಳು ತಿತ್ತಾವ್ರಿ,
ಹಾ ಈ ಕರಿಗೆ.
ಕರಿಕಿ ಕತ್ತಿಗಳು ಮೇಯ್ತಾವ.
ಹೌದಲ್ಲ,
ನಿಮ್ಮ ಗಣಪತಿ ಮುಂದೆ ಉತ್ತರಾಣಿ ಕರಿಕಿ ಏನು ಕಾರಣಕ್ಕೆ ಇಡ್ತಾರ?
ಅದ್ರ ಸಂಬಂಧ ಇಡ್ತಾರ.
ಶಾನೆ ಅದಾರಿ, ಸಣ್ಣದ ಒಂದು ಕ್ಯಾಲಿ ಒಂದು ಕೊಟ್ಟು ಬಿಡ್ರಿ.
ಶಣೆ ಅದಲ್ಲ. ಏ ಕೊಡ್ರಿ ಹೋಲಿ. ಹಾ
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ.
ಹೌದ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ.
ದೇವಿ ದೇವಿ
ದೇವ ದೇವತನ ಕಾಪಾಡಿದೈತ್ಯರ ಹಿಂಡ ಹುರದ ಭೇಟಿ.
ದೇವತರಗ ಹೆಂಡ ಹೊರದ ಭೇಟಿ ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದೇಟಿ ದೇವಿ ದೇವಿ ಅವತಾರ ದ್ವಾಟಿ ತಾಯಿ ಭವನಕ ಬಾದೇಟಿ ದೇವ ದೇವತರ ಕಾಪಾಡಿದೈತ ಹೆಂಡ ಹೊರದ ಭೇಟಿ. ಆ ಹ
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ. ದೇವ ದೇವತನ ಕಾಪಾಡಿದೈತ್ಯರ ಹಿಂಡ ಹುರದ.
ಭೇಟಿ ದೇವಿ ದೇವ ಅವತಾರ ದ್ವಾಟಿ ತಾಯಿ ಭವನಕ ಬಾದೇಟಿ ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದೇಟಿ ದೇವ ದೇವತರ ಕಾಪಾಡಿದೈತ ಹೆಂಡ ಹೊರದ ಭೇಟಿ. ಆ
ರಂಬಕದ ಅಂಬರಿಗೆ ಪಾತಾಳ ಕಾಟಿ ಕೊಂಬಿಗೆ ಕಂಟಕರ ಕೊಂಬ ಮುರದಿಟ್ಟಿ.
ಆಟಿ ಹೊರದ ಭೇಟಿ
ರಂಬಕದಂಬರಿಗೆ ಪಾತಾಳ ಕಾ
ಪಾತಾಳ ಕಾಟಿ
ಕೊಂಬಿಗೆ ಕಂಟಕರ ಕೊಂಬ ಮುರದಿ.
ಅಂಬ ಭೇಟಿ
ಅಂಬೆ ಶಾಂಭವಿಯೇ ರಂಬೆ ಶಾಕಾಂಬರಿ.
ಬರಿಯೇ ಅಮ್ಮ ಬರಿಯೇ
ಅಂಬೆ ಶಾಂಭವಿಯೇ ರಂಬೆ ಶಾಕಾಂಬರಿ.
ಬರಿಯೇ ಬರಿಯೇ
ಜಂಬ ನಿನ್ನ ಮುಂದ ನಡೆಯೋದಿಲ್ಲ ದಾಟಿ.
ನಡೆಯೋದಿಲ್ಲ ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದೇಟಿ ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದೇಟಿ ದೇವ ದೇವತರ ಕಾಪಾಡಿದೈತ ಹೆಂಡ ಹೊರದ ಭೇಟಿ. ಆ
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ದೇವ ದೇವತರ್ನ ಕಾಪಾಡಿದೈತ್ಯರ ಹಿಂಡ.
ಹೆಂಡ ಹೊರದ ಭೇಟಿ ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದೇಟಿ ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದೇಟಿ ದೇವ ದೇವತರ ಕಾಪಾಡಿದೈತ ಹೆಂಡ ಹೊರದ ಭೇಟಿ. ಆ
ರಾಜ ರಾಜದಿಗಳ ಗೋಳೆ ಕಟ್ಟಿ ವಿಜಯ ಗಳಿಸದೆ ಹೊತ್ತು ಹೋದ್ರೋರಗ.
ಪಾಟಿ ಪಾಂಡೋರಗಟಿ
ರಾಜ ರಾಜದಿಗಳ ಗೋಳೆ ಕಾ ವಿಜಯ ಗಳಿಸದೆ ಹೊತ್ತು ಹೋದ್ರೋರಗ.
ಗಾಟಿ ಗೊಂಡೋರಗಟಿ
ರಾಜ ರಾಜೇಶ್ವರಿಯೇ ಸಜ ಸರ್ವೇಶ್ವರಿ ರಾಜ ರಾಜೇಶ್ವರಿ ಸಜನಿ ಸರ್ವೇಶ್ವರಿ ಮುಜಗ ಪಾಲಿಸದೆ ಜನನಿ ಜೀವ ಕ್ವಾಟಿ.
ಸರಿಯೇ ಸರ್ವೇಶ್ವರಿ ಈಶ್ವರಿ ಗಾಟಿ ದೇವಿ ದೇವಿ ಅವತಾರ
ಅವತಾರ ತೊಟ್ಟಿ ತಾಯಿ ಭವನಕ ಪಾದೇಟೆ ದೇವಿ ಅವತಾರ ತೊಟ್ಟಿ ತಾಯಿ ಪವನಕ ಪಾದೇಟೆ
ಏ ದೇವ
ದೇವ ಚರಕ ಪಡಿದೈತಣ ಹಿಂಗ ಉರದ ಬೇಟೆ.
ಆ ಏ ತಂಗಿ, ನನ್ ದಗದನ ಹಂಗೈತಿ.
ನೀವು ಒಮ್ಮೆ ಅವ್ರಿಗೆ ಗಾಬರಿ ಹಾಕಬೇಡ, ಯಾಕ ಮೈ ಮ್ಯಾಗ ಹೋಗುದು
ಏ ಮೈ ಮ್ಯಾಲ ಹೋಗುದ್ ಚಟ ಐತಿ ನನಗೆ. ಹ್ಞೂ, ರಾತ್ರಿ ಆಗಲ್ ಕೂಡೆ. ಹ್ಞೂ
ಇಲ್ಲ, ಹಂಗ ಮಾಡಬೇಡ. ಯಾಕಂದ್ರ ಪಾಪ ಅವರು ಹೊಸವಾಗಿ ಬಂದಾರ ಈ ಗ್ರಾಮಕ್ಕೆ.
ಹಾ ಏ ಬಂದಾರ ಬಂದಾರಲ್ಲ ತಂಗಿ.
ಹೊಸವಾಗಿ ಬಂದಾರಂದ್ರ ಅವ್ರೇನು ಹೆಬ್ಬಟ್ಟು ಜಿಪ್ಪಂಗಿಲ್ಲ ಅವರು. ನೋಡು, ಹಾವ ಎಟ್ಟ ಸಣ್ಣದೈತಿ ಅಂದ್ರೆ ವಿಸ ಕಾರ್ಲಾರ್ದ ಬಿಟ್ಟಿತ್ತೇನ ಅದ ಸಣ್ಣ ಕಿರುಬಳಟ್ಟ ಇರ್ಲಿ ಮತ್ತು ದೊಡ್ಡದ ಇರ್ಲಿ, ವಿಸ ಕಾರುದ.
ಏ ಇರುದಲ್ಲ ಅದು. ಏ ವಿಸಾನ ಅಲ್ಲ ತಂಗಿ. ಹೌದು ಹೌದು.
ಇವತ್ತು ನೀ ನನ್ನ ವೈರಿನ ನಾಳೆ ಹೊತ್ತು ಮುಣಗುತಕ ಕಾಕ ಇದ್ರ ಮನ್ಯಾಗ ನೋಡಿ ನೀ ಇಲ್ಲಿಲ್ಲ.
ಏ ಕರೆ ಐತಿ. ಏ ಸಾಚಾ ಅಲ್ಲಿ ಇರ್ಲಿ ಅದ, ಈ ಕಡೆ ಬೇಕಾಗಿಲ್ಲ.
ಸಾಚ ಸಾಚನೋ ಚಾಚನೋ
ಹ್ಞೂ, ಚಾಚಾನಾತು ಮೇಲೆ ಸಾಚಾನು ಆತು. ಹ್ಞೂ,
ನೀವು ಆ ಪಾಠಕ್ಕೆ ಹೋಗಿ ಗಂಟು ಬೀಳ್ಬೇಡ್ರಿ ಇಟ್ಟ.
ಹಿಂಗ ಹಿಂಗತ್ರಿ ನಡೀಲಿ.
ಹ್ಞೂ.
ಹಾ ಹ್ಮ್ ಹಾಗ
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿ ಆ ದೇವ ದೇವ ತರ್ನ ಕಾಪಾಡಿದೈತ್ಯರ ಹಿಂಡ.
ಪಾದೇಟಿ ದೇವ ದೇವ ತನಗ ಕಾಪಾಡಿದೈ ಹೆಂಡ ಹೊರದ ಭೇಟಿ ದೇವಿ ದೇವಿ ಅವತಾರ ದ್ವಾಟಿ ತಾಯಿ ಭವನಕ ಬಾದೇಟಿ ದೇವಿ ದೇವಿ
ದೇವಿ ಅವತಾರ ತೊಟ್ಟಿ ಭವನಕ ಪಾದೇಟೆ ದೇವಿ ಅವತಾರ ತೊಟ್ಟಿ
ತಾಯಿ ಭವನಕ ಬಾದೇಟಿ ದೇವ ದೇವ ತನಕ ಕಾಪಾಡಿದೈ ಹೆಂಡ ಹೊರದ ಭೇಟಿ.
ದೇವ ಚರಕ ಪಡಿದೈತೆ
ಆ
ಅರಿವಿಲೆ ನಡೆದವಂಗ ಐಶ್ವರ್ಯ ಕ್ವಾಟಿ ಪರಮ ಭಾವಿಕ ಭಕ್ತರ ಮನದೊಳು ನಾಟಿ.
ಪಾಟಿ ನಾಟಿ
ಅರಿವಿಲ ನಡೆದವಂಗ ಐಶ್ವರ್ಯ ಕ್ವಾಟಿ ಪರಮ ಭಾವಿಕ ಭಕ್ತರ ಮನದೊಳು ನಾ.
ಹೌದಾ ರಾಗ್ವಾಟಿ ನಾಟಿ ಈಶ್ವರಿ
ಪಾರ್ವತಿ ಪರಮೇಶ್ವರಿ ಗಿರಿಜಾ ಕರುಣೇಶ್ವರಿ ಪಾರ್ವತಿ ಪರಮೇಶ್ವರಿ ಗಿರಿಜಾ ಕರುಣೇಶ್ವರಿ ಚರಣ ಸೇವಕರಿಗಾಗಿ ಶ್ರಮ ಪಟಿ.
ಪರಮೇಶ್ವರಿ ಹೊಡಿ ಪಾಟಿ ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದೇಟಿ ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದೇಟಿ ದೇವಿ ದೇವ
ತೊಟ್ಟಿ ದೇವಿ ಅವತಾರ ತೊಟ್ಟಿ ಚರಕ ಪಡಿದೈತೆ
ಹೆಂಡ ಹೊರದ ಭೇಟಿ. ಆ
ಅಂದೇವಾಡಿ ಸಂಗಮ ತ್ರಿಪೋಟಿ ಕಂದ ಕಾಶಿ ಮಗ ಕವಿ ಜ್ಞಾನ ಕ್ವಾ.
ಕೋಟಿ
ಅಂದೇವಾಡಿ ಸಂಗಮ ತ್ರಿಪೋಟಿ ಕಂದ ಕಾಶಿ ಮಗ ಕವಿ ಜ್ಞಾನ.
ಕೋಟಿ ಆನಗ್ವಾಟಿ
ನಂದಿನಿ ನಾರಾಯಣಿಯೇ ಇಂದಿರ ಪಾರಾಯಣಿಯೇ ನಂದಿನಿ ನಾರಾಯಣಿ ಇಂದಿರ ಪಾರಾಯಣಿ ಬಂದು ವಿದ್ಯಾಶ್ರೀಗೆ ಸದಾ ಭೇಟಿ ಕ್ವಾಟಿ.
ದೇವಿ ದೇವತಾರ ತ್ವಾಟಿ ತಾಯಿಯ ಭವನ ಕಪಾಲೇಟಿ.
ತಾಯಿ ಭವನ ಕಪ ಆ ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪ ಹೇ ದೇವ ದೇವತನ ಹಿಂಡ ಹುರದ ಭೇಟಿ ದೇವ ದೇವತನ ಕಾಪಾಡಿದೈತ್ಯರ ಹಿಂಡ ಹುರದ ಭೇಟಿ.
ದೇವಿ ದೇವತಾರ ತ್ವಾಟಿ ತಾಯಿಯ ಭವನ ಕಪಾಲೇಟಿ. ದೇವ ದೇವ ಜನ ಕಾಪಾಡಿತೈ ಹೆಂಡ ಹೊರದ ಭೇಟಿ. ದೇವ ದೇವ ಜನ ಕಾಪಾಡಿತೈ ಹೆಂಡ ಹೊರದ ಭೇಟಿ. ಆ
ಲಕ್ಷ್ಮೀ ಜಲಾರಿ ಒಳಗ ಲಿಂಗ ಮುಡುದು ಏನ ಅಲ್ಲಿ ಏನ ಕಾರಣ?
ಏನ ಕಾರಣ ಹುಡುಗ, ಏನ ಕಾರಣ?
ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲಿ ಅದಾನೋ ಗಂಡ ದೇವ್.
ದೇವ್ರ ಹೌದುವ
ಏ ಬಟ್ಟ ಮಾಡಿ ತೋರಿಸ ಹುಡುಗ ಗಂಡಿನ ಕೋನ್ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತ ಬಗಳಿ ಫಲವೇನ?
ವರ್ಣ ಬಗಳು ಫಲವೇನ ಆಗೆ ಆಗ ಗಾಗೆ ಆಗ
ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ ಫಲವೇನ?
ಬಗಳು ಫಲವೇನ ಆಗೆ ಆಗ ಗಾಗೆ ಆಗ.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ ಹೋ.
ಒಂದು ಏನಾಯ್ತು ತಂಗಿ?
ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನ ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ.
ಮಂದಿನ
ಕೂಸ ಮಾಡಿ ಅಡಿಸಳ ದೇವರ ಸತ್ವ ಉಳಿತ ಅಲ್ಲಿ ನಿಮದ ಉಳಿತ ಅಲ್ಲೇನ ಅಲ್ಲೇನ?
ಅಲ್ಲೇನ ಹುಡುಗ ಉಳಿತ ತಮ್ಮ ಉಳಿತ ಅಲ್ಲೇನ ಆ
ಏ ಹಿಂದಾದ್ರೂ ಯಾವ ದೇವರ ರೀತಿಯಲ್ಲಿ ನಡೆದಾನ, ಮಾಡಿದ ಕರ್ಮ ದೇವರಿಗೆ ಆದ್ರೂ ಬಿಟ್ಟಿಲ್ಲೋ ಬೆನ್ನ.
ಬೆಟ್ಟ ಲೋಪೆನ್ನ ಆಗೆ ಆಗ ಆಗೆ ಆಗ
ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು ಬಿಟ್ಟಿಲ್ರು.
ಪೆಟ್ಟೆ ಲೋಪೆನ್ನ ಆಗೆ ಆಗ ಆಗೆ ಆಗ.
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ
ಆದ್ರೂ ಹೌದಲ್ಲ
ಏ ಮಂತ್ರದಿಂದ ಹುಟ್ಟಸಳ ಮುಂದ ದತ್ತಾತ್ರಿನ.
ದತ್ತಾತ್ರೇಯ
ಮೂರ ತೆಲಿಯಾಗೋದು ದತ್ತಾತ್ರಿಗೆ ಏನ ಕಾರ? ಹಿಂಗ ಶತಕೋಟಿ ಬರದ ಇಟ್ಟ ರಾಮಾಯ ಕೇಳ್ರಿ ರಾಮಾಯಣ.
ರಾಮಾಯಣ ರಾಮಾಯಣ
ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿಯತ್ತಿ?
ಹೌದು.
ಏ ನಿತ್ಯ ಊಟ ಮಾಡತ್ತಿದ್ದು ಕರ್ಮ ಭೋಜ ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ ತಂದೆ?
ಮನ ಖಾಸ ಮಂದಿನ ಆಗೆ ಆಗ
ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ?
ಕಾಟ ತಳ್ಳಿಲಾಗಿ ಆಗ
ಗಾಗೆ
ಏನಂತ ಹೇಳತ್ತಾರು?
ಏನಂತ ತಂಗಿ?
ಒಬ್ಬಾಕಿ ಹೆಣ್ಮಗಳ ಈಗ ಹೊಳಿ ದಾಟಿಸ್ಬೇಕಾದ್ರ ಜರ್ ಕರ್ತ ಹೆಣ್ಮಗಳ ಮುಡ್ಚಟ್ಟ ಹೇಳಂದ್ರ ಅಂಬಿಗೆ ಇದ್ದವ ಕೈಯಾಗ ಒಂದು ಬಗಸಿ ನೀರು ತಗೊಂಡ ದೂರ ಕುಣಿಸಕಿಗೆ ನೀರು ಹಾಕ್ತಾನೋ ಹಂಗ ಇದು ಗಡಿಗೆ ಸ್ಥಿರವಾದ ಗಡಿಗೆಲ್ಲ ಯಾವ ಯಾವ ಮಂತ್ರ ನೋಡದ ನೀರು ಹಾಕ್ತಾನೋ ಅಂತ ಕೇಳತ್ತಾರ ಅವ್ರು.
ಏನಾಯ್ತು? ಹೌದಲ್ಲ, ನೀರ್ ಹಾಕ್ತಾನಂತ ಹೇಳ್ತಾನು. ಹೌದು ಹೌದಲ್ಲ ತಂಗಿ?
ಅಂದ್ರೆ ಹೆಂಗ ಯಾವ ಮಂತ್ರ ನೋಡದ ನೀರು ಹಾಕ್ತಾನ?
ಹ ಹ
ಮತ್ತ ಮೇಲಾಗಿ ಇದು ಗಡಿಗೆ ಸ್ಥಿರವಾದದಲ್ಲ, ನೀವೊಂದು ಮುಡಚಟ್ಟ ಗಡಿಗಿದ್ದಂಗ ನೀ ಎದಕ್ಕೂ ಉಪಯೋಗ ಇಲ್ಲ ಅಂತ ಹೇಳತ್ಯಾರ.
ಅಲ್ಲಂತ ಹೇಳ್ತಾನಲ್ಲ. ಇವ್ ಸುನಾಳದವ್ ಹೇಳ್ತಾನ ಹೇಳ್ತಾನ
ಸುನ್ನಾಳ ಮಗ್ತುಮ ಕಾಕ, ಈ ಪ್ರಥಮದೊಳಗ ಮುಡಚಟ್ಟೇನ ಹೆಣ್ಮಕ್ಳಿಗಿತ್ತನ?
ಇಲ್ಲ.
ತಳದಾಗ ಹೆಣ್ಮಕ್ಳಿಗೆ ಇದ್ದಿದ್ದಿಲ್ಲ.
ಯಾರಿಗಿತ್ತು?
ಪ್ರಥಮದೊಳಗ ನಿಮ್ಮ ದೇವಲೋಕದಾಗ ಇಂದ್ರ ದೇವಗಿತ್ತ.
ಹಾ, ಖರೆ ಐತಿ.
ಬಗಲಾಗ ಕೌಂದಿ ಕಟ್ಕೊಂಡ ತಿರುಗುತ್ತಿದ್ಯೋ ನನ್ನ ತಂಗಳ ತುಕಡಿಯೇ,
ಕೇಳು ತಮ್ಮ.
ಬಗಲಾಗ ಕೌಂದಿ ಕಟ್ಕೊಂಡ ತಿರುಗುತ್ತಿದ್ದಿ. ಆದಿಶಕ್ತಿ ಹೇಳ್ತಾಳೆ, ಏ ಇಂದ್ರ ಏನು ಇದ ಬಗಲಾಗ ಕೌಂದಿ ಕಟ್ಕೊಂಡ ತಿರುಗಲಾಕತ್ತಿದಿ, ಏನು ನಿನ್ನ ಅವತಾರ?
ಹ ಏನ್ ಸೋರ್ಗೋ ತಿರ್ಗಾಡ್ತೀವೋ? ಹೌದ,
ಪಾಲ ಹಂಚನು ನಾಲ್ಕು ಭಾಗ ಮಾಡೋನು ಕೂಡ ಅಂದಾಗ ನಾಲ್ಕು ಪಾಲು ಮಾಡ್ಬೇಕಾತ.
ಅವಾಗ ಏನಾಯ್ತು? ಹಾ, ನಾಲ್ಕು ಬಾಲ ಹೆಂಗ್ ಮಾಡ್ದ?
ಒಂದ ಪಾಲ ನೀರಿಗೆ ಕೊಟ್ರ, ಒಂದ ಪಾಲ ಭೂಮಿಗೆ ಕೊಟ್ರ, ಒಂದ ಪಾಲ ಗಿಡಕ್ಕೆ ಕೊಟ್ರ, ಇನ್ನೊಂದು ಪಾಲ ಹೆಣ್ಣಿಗೆ ಕೊಟ್ರ.
ಹೌದಲ್ಲ, ಖರೆ ಐತಿ ಅದುಲ.
ನಾಲ್ಕು ಭಾಗ ಅದು. ಒಂದ್ ನೋಡ್ರಿ, ಈಗ ಸದಾ ಭೂಮಿ ಆಗ್ಲಿ, ನೀರಾಗ್ಲಿ, ಗಿಡ ಆಗ್ಲಿ, ಹೆಣ್ಣಾಗ್ಲಿ ಸತತ ಹಾಕೋತ ಬರ್ತಾವ ಇವು ಮುಡ್ಚಟ್ಟ ಆಗಿ.
ಹಾ,
ಗಿಡ ಆದ್ರೂ ಆಗತೈತಿ, ಭೂಮಿನೂ ಆಗತೈತಿ, ನೀರುನು ಆಗತೈತಿ.
ಏ ಆಗ್ತೈತಿಲ್ಲ, ಹೆಂಗ ಆಗ್ತೈತಿ? ಆಗ್ತೈತಿಲ್ಲ, ಹೆಂಗ?
ನೀರ್ ಹೆಂಗ? ನೀರ ತೆರಿ ಹೊಡೆದ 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 ದಂಡಿಗೆ ನೊರಿಗಟ್ಟತೈತಿ, ಅಲ್ಲಿ ನೀರು ಮುಡ್ಚಟ್ಟ ಆಗ್ತೈತಿ.
ಹೌದಲ್ಲ, ಆಯ್ತಲ್ಲ.
ಇನ್ನ ಭೂಮಿ ಭೂಮಿ ಎಲ್ಲ ಕಡೆ ಸುದ್ದಿರ್ತೈತಿ.
ಭೂಮಿ
ಒಂದೊಂದು ಜಾಗನ್ಯಾಗ ರೈತ ಹೇಳ್ತಿರ್ತಾರ ನೋಡು, ತಮ್ಮ ಭೂಮಿ ಸೌಳೇರ್ ಐತಿ ನೋಡು, ಇಲ್ಲಿ ಭೂಮಿ ಎಲ್ಲಿ ಸೌಳೆ ಇರ್ತೈತಿ ಅಲ್ಲಿ ಭೂಮಿ ಮುಡ್ಚಟ್ಟಾಗಿರ್ತೈತಿ.
ಏನಂತ? ಹೌದೌದು ಹೌದು, ಖರೆ ಐತಲ್ಲ.
ಇನ್ನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಈ ಗಿಡಕ್ಕ, ಸಣ್ಣದಿದ್ದಾಗ ಇರ್ತೈತಿ ಲೆಕ್ಕಿನ್ಯಾಗ.
ಹಾ, ಗಿಡ ಈ ಗಿಡಕ್ಕೆ. ಹೌದಲ್ಲ,
ಜರ ಬಿರುಸಾಗಿ ನೀಟಾಗಿ ನಿತ್ತ ಗಿಡದಾಗ ಅಂಟಾಗಿ ಸೋರ್ಲಾಕ ಚಾಲೂ ಮಾಡ್ತೈತಿ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ.
ಆವಾಗ ಹೌದು ಹೌದಲ್ಲ,
ತಿಂಗಳದಾಗ ಐದ್ ದಿವ್ಸ ಹೆಣ್ಣು ಮುಡ್ಚಟ್ಟ ಆಗ್ತೈತಿ ಅನ್ಲಿಕ್ಕೆ ಇಂಥ ಬೀಜಗಳು ಬರ್ಲತ್ತೀವ್ರಿ ಭೂಮಿ ತಲಿ ಮ್ಯಾಗ.
ಎಂತಾವ್ ಖರೆ ಐತಿ.
ಮತ್ತ ಆಕಿನ ಮುಡ್ಚಟ್ಟ ಆಗಿರ್ಲಿಕ್ಕ ಕಾಪಿ ಕ್ಯಾರ್ ಕೆಬ್ಬಣ ಬುಟ್ಟಿ ಅಂತ ಬೀಳ್ತಿದ್ದೇನ?
ಏನು ಒಟ್ಟ ಇಲ್ಲ, ಎಟ್ಟ ಇಲ್ಲ.
ಎಲ್ಲಿದು ಬರ್ತಿದ್ದೆ? ಒಂದಗದ ಮಾಡ್ಬೇಕಾಗಿತ್ತು.
ಹೆಂಗ
ತಿರ್ಕೋತ ಹೋಗ್ಲಿ ಮಗ ಅಂತೇಳಿ ಅಲ್ಲೇ ಇವನು ಬಗಲಾಗ ಹೋಗ್ತಿತ್ತು, ಅಲ್ಲೇ ಬಿಡಬೇಕಾಗಿತ್ತು ಇವನು.
ಹಿಂಗತ್ರೆ
ಸಂಧೆ ಸಂಧ್ಯಾ ನಾಯಿಗಳು ಬಗಲಾಗ ಸಂದ್ರೆ ಅನ್ಕೋತ ಹೇಳ್ತಿದ್ದು.
ಉಳಿಸ್ಯಾಳ ನಮ್ಮ ತಾಯಿ.
ಅದು ಹಂಗಿಲ್ರಿ.
ಹೆಂಗ?
ಅದಕ್ಕ ಯಾವ ಮಂತ್ರ ಅಂತ ಹೇಳಿ ಕೇಳ್ತಾರಪ್ಪ ಅಂದ್ರ ನೋಡು, ಓಂ ಪವಿತ್ರಾಯ ನಮಃ ಅಂತ ಹೇಳಿಕಿಸಿ ನನ್ನ ನೀರು ಹಾಕ್ತಾನವ.
ಯಾವುದು? ಹ ಹೌದು ಹೌದು. ಓಮ್ಮ.
ಯಾವ ಪವಿತ್ರಾಯ ನಮಃ, ಅಲ್ಲಿ ಅಪವಿತ್ರ ಇರ್ತತಿ ಅದು ಮುಡ್ಚಟ್ಟಾದ ಬಳಕ.
ಹಾ. ಹೌದ. ಹೌದು.
ಅಪವಿತ್ರ ನೀರು ತಗೊಂಡು ಹಾಕಿದ ಬಳಕ ಪವಿತ್ರ ಆಗಿ ನೀರಿನೊಳಗೆ ಕುಣಸ್ಕೋತಾರಕಿನ ಯಾವ್ದ್ರಾಗ? ನಾವಿನೊಳಗ.
ನಾವಿನ ಒಳಗೆ.
ಪವಿತ್ರಾಯ ನಮಃ ಅಂತೇಳಿ ಅಂದ ಬಳಕನ ಅದು ಪವಿತ್ರ ಆಗ್ತೈತಿ.
ಹೌದಲ್ಲ.
ಮ ನೀರಂದ್ರ ಹೆಣ್ಣ, ಈಗ ಹೊಳಿ ಅಂದ್ರ ಹೆಣ್ಣ ಅಂತ ಹೇಳ್ತಾರ, ನೀರಂದ್ರ ಹೆಣ್ಣ, ನಾವಂದ್ರ ಹೆಣ್ಣ ಇಟ್ಕೋತೈತಿ, ಅದು ಬಂದವ್ರನ್ನೆಲ್ಲ ತಗೋತೈತಿ ಅದ್ರೊಳಗ.
ಹೆಣ್ಣ. ಹಾ, ಗಂಗಾ. ಹೌದು. ಹೌದು ಹೌದು ಹೌದಲ್ಲ.
ನಾವಂದ್ರ ಹೆಣ್ಣ, ನೀರಂದ್ರ ಹೆಣ್ಣ, ನೀರ್ ಹೊಳಸೋಕಿನ ಒಂದ್ ಹೆಣ್ಣ.
ಹೌದು. ಹೆಣ್ಣ. ಹೆಣ್ಣ.
ನಿಮ್ಮ ಅಪ್ಪನ ಪಾಲ್ ಇದ್ರಾಗೇನ ಬಂದೈತಿ ಅಣ್ಣ?
ಇವ್ರ ಅಪ್ಪನ ಪಾಲನೆ ಇಲ್ಲ ತಂಗಿ.
ನೀ ಎಲ್ಲಿದಿ?
ಎಲ್ಲಿದಿ ಹಚ್ಚೋಣೆ?
ಸೋಮನಿ ಹೆಂಗ ನೀ ಹೊರಗ ಪೊಲೀಸ, ನೀ ಹೊರಗಗದಿ ಪೋಸ್ದಾರದಿ, ನನ್ನ ಕೈಯಾಗ ಬಂದ್ರ ಪಿಂಜರ ಆಗ್ಬೇಕು.
ಹೆಂಗ? ಹೌದಾ? ಹಾ, ಅದಲ್ಲ. ಏ, ಪಿಂಜಾರ ಆಗಬೇಕು ಮೊದಲ ಪಿಂಜಾರ.
ಮನ್ಯಾಗ ಹಂಗ ಅದು ಹೆಂಗ ನೀವು ವಿಚಾರ ಮಾಡ್ರಿ ನೀವು.
ಹಾ. ಹೆಂಗ್ರಿ?
ನೋಡ್ರಿ, ಎಷ್ಟು ವಿಚಾರ ಬರೇ ಯಾವ ನಾ ಮಸೀನಾಳ್ದಾಕ ಯಾವ ಸುಣ್ಣಾಳ್ದವ.
ಹೌದು ಹೌದಲ್ಲ.
ಬರೇ ನನ್ನ ಮದುವೆ ಮಾಡ್ಕೊಂಡು ತಂದ ಬಳಕ ಬರೇ ನಾಲ್ಕ ದಿವಸ, ಭಾಳ ದಿವಸ ಅಲ್ಲ, ಬರೇ ನನ್ನ ಮನಿ ಬಿಟ್ಟು ನಿನ್ನ ಮನ್ಯಾಗ ಬಂದ ನಾಲ್ಕ ದಿವ್ಸಿಗೆ ನಿನ್ನ ಟೇಜ್ರಿ ಕೀಲಿ ನನ್ನ ಕೈಯಾಗ ಬರ್ತೈತಿ ಅಂದ್ರೆ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳು.
ಹಾ. ನಾಲ್ಕದಿಂದ ಏನಾಗ್ತತಿ? ಹಾ. ಏ, ನಮ್ದು ಹೆಚ್ಚಾತ್ ಡಿಗ್ರಿ, ಡಿಗ್ರಿ ಹೆಚ್ಚಾತ್ ನಾವು.
ನಿನ್ನ ಲಾಕರ್ ಕೀಲಿ ನನ್ನ ಕೈಯಾಗ, ಅಲ್ಲಿ ಲಾಕರ್ ಕೀಲಿ ನನ್ನ ಕೈಯಾಗ ಬತ್ತಂದ್ರೆ ಈ ಲಾಕರ್ ಓಪನ್ ಆಗ್ತತಿ.
ಹೌದು ಹೌದಲ್ಲ. ಏ ದೌಡಲ್ಲ.
ಎರಿಕ ಹನುಮದೇವ್ರ ಗುಡಿಗೆ ಹಾಸಿಗೆ.
ಹಾ, ಹೋಲಿ ಮೊದಲ ಹಾಸಿಗೆ.
ಅದಕ್ಕ ಬಿರಿ ಐತಿ ಯಾವಾರ, ನೀನು ನೀನು ಬ್ಯಾರೆ ಐತಿ ಯಾವಾರ.
ಏ, ಭಾಳ ಕಠಿಣ ಐತಿ ತಂಗಿ.
ಸುಮ್ಮನೆ ನಾವು ಮಾತಾಡಂಗಿಲ್ಲ, ನಮಗ ಮಾತಾಡ್ಲಕ್ ಹಚ್ಚಿದಿ ನೀ ತಡಿಯಂಗಿಲ್ಲ.
ಹೌದು. ಆ, ನೀವು ಉಳಿಯಂಗಿಲ್ಲ.
ಹಾ, ಅದಕ್ಕೆ ಏನು ಹೇಳತ್ಯಾರು?
ಏನಂತ ತಂಗಿ?
ಎಲ್ಲ ಪರಮಾತ್ಮ ಮಾಡ್ಯಾನ, ಪರಮಾತ್ಮ ಅಂದ್ರ ದೊಡ್ಡವ, ದೇವ್ರ ಹೆಚ್ಚಿನವ ಅಂತ ಹೇಳತ್ಯಾರ.
ಹೌದಲ್ಲ.
ಅದಕ್ಕೆ ಈಗ ಮಲ್ಲಯ್ಯನ ಸುದ್ದಿ ತಂದಾರಿ.
ಹಾ, ಯಾವ ಮಲ್ಲಯ್ಯ?
ಮಲ್ಲಯ್ಯ ಅಂದ್ರ ಬಾಳ ದೊಡ್ಡವ ಮತ್ತ.
ಹೌದು ಹೌದು, ಮಲ್ಲಯ್ಯ.
ಹೇಮರೆಡ್ಡಿ ಮಲ್ಲಮ್ಮ ಬೇಡ್ಕೊಂಡಾಳತ್ತವಂಗೆ, ಎಲ್ಲಾ ಜಾತಿಗೆ ಅನಕ ದಂಡಿಗಿಡಪ್ಪ, ರಡ್ಡ್ಯಾರ ಜಾತಿಗೆ ಒಟ್ಟ ಬಡತನ ಬರಬೇಡದು ಬೇಡ್ಕೊಂಡಳತ್ತ.
ಹಾ, ಏನಂತ? ಹ್ಞೂ, ಬೇಡ್ಕೊಂಡ ಅಂತ ಹೇಳ್ತಾನ.
ಅದಕ್ಕ ನಿನ್ನ ಮಲ್ಲಮ್ಮ ರಡ್ಡಿ ಜಾತಿ ಆಟ ನೋಡಿ ಉಳುಕಿದ ಜಾತಿ ಅವ್ರ ಏನಕ್ಕೆ ಬಾಯಾಗ ಮುಳ್ಳು ಮುರಿದಿದ್ರೇನು?
ಹಾ. ಅಂತ ಕೇಳ್ತಾನವ.
ಇವನ ದಗದ್ ಹೆಂಗೈತಿ ಗೊತ್ತೇನ್ರಿ?
ಹೆಂಗ ತಂಗಿ?
ಇವ್ ಆಟ ಮೂರು ಮಂದಿ ಹಾಡ್ಕಿ ಮಾಡ್ಯಾರ ಇಲ್ಲಿ.
ಏ, ಮಾಡ್ಯಾರಲ್ಲ.
ನಾಳೆ ಹೊತ್ತು ಮನೆಗೆ ಹಾಡ್ಕಿ ಮಾಡ್ರ ಮಂಗಳಾರತಿ ಆತಂದ್ರ ಇವ್ರಿಗೆ ಮೂರ ಮಂದಿಗೆ ಪಗಾರ ಕೊಡ್ತೀರಿ ನೀವು, ಕಮಿಟಿ ಅವ್ರಾಗ್ಲಿ ದೈವದವ್ರಾಗ್ಲಿ.
ಹೌದು ಹೌದು. ಹೌದಲ್ಲ.
ಇವ್ರು ಮೂರು ಮಂದಿ ಹಾಡ್ಕಿ ಮಾಡ್ಲತ್ಯಾರು, ಇವ್ರಿಗೆ ಎಟ್ಟ ಪಗಾರ ಕೊಡ್ಬೇಕಾಗ್ತತಿ.
ಹೌದು. ಅಷ್ಟ ಕೊಡ್ಬೇಕಲ್ಲ.
ದುಡ್ಕೊಂಡಾರು ಇವ್ರಿಗೆ ಕೊಡ್ತೀರಿ, ಮತ್ ಇವ್ರ ಮನ್ಯಾಗ ಇವ್ರ ಮುತ್ಯಾನ ಪುಣ್ಯತಿಥಿ ಮಾಡ್ಲಾಕ ರೊಕ್ಕ ಕೊಡಂದ್ರ ಕುಡ್ದಾತತೇನ?
ಹೌದ. ಏ, ಹಂಗ ಬರುದಿಲ್ಲ, ಹಂಗ ಕೊಡ್ಲಕ್ ಬರು.
ಹಂಗ ನೋಡ, ನೀ ದುಡದ್ಕೊಂಡದಿ ನಿನಗ ಅಟ್ಟ ಕೊಡ್ಬೇಕಾಗೈತಿ.
ಹೌದು ಹೌದು.
ಆಕೆ ದುಡ್ಕೊಂಡಾಳು ಪಡ್ಕೊಂಡಾಳ, ಮತ್ ಹಿಂದಾಗಡೆ ಎಲ್ಲರಿಗೂ ಕೊಡಂದ್ರ ಆಕೆ ಕೇಳ್ತಾಳು ಅದನ್ನೆಲ್ಲ.
ಪಡ್ಕೊಂಡ. ಏ ಏ ಆಕಿ ಕೊಡುವಂಗಿಲ್ಲ ಹಂಗ.
ಕಷ್ಟ ಯಾರಿಗೆ ಆಗೈತಿ ಅವ್ರ ನುಂಗಬೇಕಾಗೈತಿ.
ಹೌದಲ್ಲ.
ಹಂಗ ಕೈ ಕಟ್ಟ ಕೈ ಮುರಿದ್ರ ಕಟ್ಲಾಕ ಬರ್ತೈತಿ, ಕಾಲು ಮುರಿದ್ರ ಕಟ್ಲಾಕ ಬರ್ತೈತಿ, ಮನಸ್ಸು ಮುರಿದ್ರ ಕಟ್ಲಾಕ ಬರಂಗಿಲ್ಲ.
ಹಾ. ಹಾ ಹಾ. ಹಾ, ಬರ್ತದ್ಲ. ಇಲ್ಲ.
ಹಂಗ ಮಲ್ಲೈ ಬಾಳ ದೊಡ್ಡವ, ಮಲ್ಲೈ ಬಾಳ ದೊಡ್ಡವ ಮಲಾತೇನ್ರಿ ಇವ್ ಸುಣ್ಣಾಳ ಕಲ್ಲೈ.
ಹಾ. ಹ್ಞೂ, ಹೇಳ್ತಲ್ಲ ಇವ್ ಕಲ್ಲಯ್ಯ.
ಹಂಗಲ್ಲೋ ಯಪ್ಪ, ಮಲ್ಲೈ ಹೆಂಗ ದೊಡ್ಡವತಿ ನೀನು?
ಹೆಂಗ? ಹೆಂಗ ದೊಡ್ಡವ?
ಎಷ್ಟೋ ದೇಶದ ಭಕ್ತರ ವರ್ಷಾನ ವರ್ಷ ಅನ್ಲೆ ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತಾರ.
ಹೋಗ್ತಾರಲ್ಲ.
ಸಣ್ಣ ಹಿಡ್ಕೊಂಡು ದೊಡ್ಡವ್ರ ತಕ ಶ್ರೀಶೈಲಕ್ಕೆ ಹೋಗ್ತಾರೆ.
ಎಲ್ಲರೂ ಹೋಗ್ತಾರ. ಹೌದು.
ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥನ ದರ್ಶನ ಕೊಡಂಗಿಲ್ಲ, ಮಲ್ಲಿನಾಥ ಭೇಟಿ ಆಗಂಗಿಲ್ಲ.
ಇಲ್ಲ ಇಲ್ಲ,
ವರ್ಷಾನ ವರ್ಷಗಂಡ್ಲೆ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರೆ ಮೊದಲು ನನ್ನ ಪಾತಾಳ ಗಂಗಿಗೆ ಬರ್ಬೇಕ.
ಎಲ್ಲಿ ಹೋಗ್ಬೇಕು ನಾವು? ಹಾ, ಇಲ್ಲಿ ಬುಕ್ ಆಗ್ಬೇಕ.
ಇಲ್ಲಿ ಟಿಕೆಟ್ ಬುಕ್ ಆಗ್ಬೇಕು. ಆಮ್ಯಾಲ ನೋಡು ಮಲ್ಲಯ್ಯ ಎಂಟ್ರಿ, ಅವ್ ಮಲ್ಲಯ್ಯ ಇವ ಸುಣ್ಣಾಳ ಕಾಲಯ್ಯ, ಏನ್ ಹಚ್ಚದೆ ಹೋಲಾಲಯ್ಯ.
ಹಾ, ಅವಾಗ ಹೋಗೋದು ಮಲ್ಲ. ಕಲ್ಲ ಚಲೋ ಬಂದನ ಕಲ್ಲ. ಲಾಸ್ಟ್
ಅದಕ್ಕ ನೀ ಎಲ್ಲೇ ಹೋದ್ರು ನೀ ಪವಿತ್ರ ಆಗ್ಲಕ್ಕ ಇಲ್ಲಿ ಬರ್ಬೇಕ.
ಏ ಇಲ್ಲಿಗೆ ಬರಬೇಕು ಅವ
ವಿಚಾರ ಮಾಡ್ರಿ, ಹೆಣ್ಮಗಳ ಮುಡ್ಚಟ್ಟ ಆದ್ರಂದ್ರ ಅಂಬಿಗೆ ನೀರ್ ಹಾಕ್ತಾನ.
ಹಾಕ್ತಾನೆ.
ಮ ನೀ ಏನ ಮುಡ್ಚಟ್ಟಾಗಿರ್ತಿ, ಪಾತಾಳ ಗಂಗ್ಯಾಗ ಹೋಗಿ ನೀ ಜಳಕ ಮಾಡಿ ಮಾಡಿ ಹೇಳಾಕ.
ಹೌದು, ಖರೇನ ಇದಲ್ಲ ಮಾತ.
ಪಾತಾಳ ಗಂಗೆ ಗಣಮಗನ ಹೋಗ್ಲಿ ಹೆಣ್ಣ ಹೋಗ್ಲಿ, ಹೆಣ್ಣ ಬಿಡ್ರಿ ಅದು ಪಾತಾಳ ಗಂಗೆ ಅದು ಒಂದು ಹೆಣ್ಣ, ಈಕಿನೂ ಒಂದು ಹೆಣ್ಣ.
ಹೌದಾ? ಹೌದು
ಈಕೆ ಹತ್ತು ಸಲ ಮುನ್ನಿಗೆ ಹೇಳಿ ಆಕಿಗೆ ಸಂಬಂಧಪಟ್ಟದ್ದು.
ಹೌದು ಹೌದಲ್ಲ.
ಗಣಮಕ್ಳು ಜಳಕ ಮಾಡತ್ತಾರ ಯಾಕ್ರಿ ದೈವದವ್ರು? ಶ್ರೀಶೈಲಕ್ಕೆ ಹೋದವ್ರು ಮಾಡ್ತಾರ, ಪಾತಾಳ ಗಂಗೆಯಾಗ ಸ್ನಾನ ಮಾಡ್ತಾರ.
ಏ ಪಾತಾಳಗಂಗೆ ಹೋಗಿ ಜಳಕ ಮಾಡ್ತಾರ ಮಾಡ್ತಾರ,
ಎಷ್ಟೋ ಪಂಡ್ರಾಪುರಕ್ಕೆ ಹೋದವ್ರು ಚಂದ್ರಭಾಗ ನದಿಗೆ ಹೋಗಿ ಸ್ನಾನ ಮಾಡತ್ತಾರ.
ಅಲ್ಲಿ ಮಾಡತ್ತಾರ.
ಅವ್ರೇನು ಮುಡ್ಚಟ್ಟಾಗಿರ್ತಾರನ? ಈ ದೇಹದ ಮುಡ್ಚಟ ನೋಡ್ಲಾಕ್ ಹೋಗಬೇಡ, ನಿನ್ನ ಮನಸ್ಸಿನೊಳಗೆ ಮುಡ್ಚಟ್ಟಾಗ್ಯದ ಅದನ್ನ ಮೊದಲು ತೊಳ್ಕೊ.
ಹೌದು ಹೌದಲ್ಲ.
ಈ ದೇಹದ ಮುಡ್ಚಟ ಗ ತೊಳೆದ್ರೆ ಹೋಗಬಹುದು, ಇಲ್ಲಿ ಒಳಗ ಮುಡ್ಚಟ ಆತಂದ್ರ ಅದು ತೊಳೆದ್ರು ಹೋಗಂಗಿಲ್ಲ.
ಹೌದು. ಏ ಹೋಗುದಿಲ್ಲ ತಂಗಿ.
ಅದ ಹಸನಿರ್ಬೇಕಾದ್ರ ನಾ ಬೇಕು ನೋಡು.
ಹೌದಲು.
ಅದು ಹಸನ ತಳ ತಳ ಹೊಳ್ಯಂಗ ನೀ ಹೆಂಗ ಒಂದು ತಾಮ್ರ ಚೆರಿಗೆ ಎಟ್ಟು ತೊಳೆದು ಇಡ್ತಿ ಅಟ್ಟು ತಳ ತಳ ಹೊಳಿತೈತಿ.
ಹೆಂಗ? ಹೌದಲ್ಲ.
ಹಂಗಿಂದ ತಾಮ್ರ ಚೆರಿಗೆ ಆಗೋದಕ್ಕೆ ಕಲಿ, ಪ್ಲಾಸ್ಟಿಕ್ ಕಪ್ಪಾಗಿ ಹೋಗ್ಲಕ್ ಹೋಗ್ಬೇಡ.
ಕಲಿ. ಹಾ, ಸುಟ್ಕೊಂಡು ಸತ್ತಿ.
ಪ್ಲಾಸ್ಟಿಕ್ ಕಪ್ಪ ಬಾಯಾಗ ಹಚ್ಚು ತಡ ಇಲ್ದ ಅದನ್ನ ನೋಡ್ರಿ ನೀವು, ತಾಮ್ರ ಚೆರಿಗೆ ಬರ ಬರ ತೊಳೆದ ಮತ್ತೆ ಮ್ಯಾಲ ಹಚ್ತಾರ.
ಹಾ, ಹೌದು ಹೌದು.
ಪ್ಲಾಸ್ಟಿಕ್ ಕಪ್ ಹಂಗಲ್ಲ, ಈ ಕಡೆ ಬಾಯಿಗೆ ಹಚ್ಚು ತಡ ಇಲ್ದ ಈ ಕಡೆ ಕೈಯಾಗ ಹಿಚ್ಕೋತಿರ್ತಾರ ಅದನ್ನ.
ಹಾ, ಮತ್ತೆ ಹೆಂಗ?
ಹಂಗ ಕಂತದಾಗ್ಲಕ್ ಹೋಗಬೇಡ.
ಹೌದು ಹೌದು ಹೌದು. ಏ ಆಗಬೇಡಂಗ.
ಅದಕ್ಕ ಮಕ್ತು ಮುಖ ಶಾನಿ ಅದಿ ಅತ್ತ ಕರೆಸ್ಯಾರು, ಭಾಳ ಭಾಳ ಮಾತಾಡ್ಲಕತ್ತೇನ್ರಿಪ್ಪ.
ಹೌದು ಹೌದಲ್ಲ.
ಈಗೇನ್ ಹೇಳ್ತಾರೋ, ಪ್ರಥಮದೊಳಗ ದೇವ್ರ ಬಾಳ ದೊಡ್ಡವ, ದೇವ್ರ ಸತ್ತಿಲ್ಲ ಕೆಟ್ಟಿಲ್ಲ ಜನನಿಲ್ಲ ಮರಣಿಲ್ಲ.
ಏನಂತ ಹೇಳ್ತಾರ ತಂಗಿ? ಹಾ, ದೇವ್ರಿಗೆ
ದೇವ್ರ ಸತ್ತಿಲ್ಲ ಅಂತ ಹೇಳ್ತಿ ಕರೆ ದೇವ್ರ ಸತ್ತಾನತ್ತ ನಂದು ವಾದ ಐತಿ.
ಖರೆ ಐತಲ್ಲ ಹೆಂಗ?
ಹೇಳ್ತೀನಿ ಕೇಳ.
ನಡಿದೇವ. ಹಾ.